ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ಯೂಟ್ಯೂಬಲ್ಲಿ ಎಲ್ಲರೂ ಮಾಡ್ತಿದ್ದಿತ್ತು, ಇವತ್ತು ನಾವು ಮಾಡೋಣ ಅಂತ ನನ್ನ ಮಕ್ಕಳನ್ನ ರೆಡಿ ಮಾಡಿದ್ದೀನಿ. ಯಾವ ಥರ ಆಡ್ತಾರೆ ಏನು ಅಂತ ಗೇಮ್ ನೋಡಿರಿ. ಯಾವ ಥರ ಆಡ್ತಾರೆ ಏನು ಅಂತ ಅವ್ರಿಗೇನಿದೆ ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಯಾವ ಗೇಮು ಅಂತ ಹೇಳ್ತೀನಿ ನೋಡಿರಿ. ಯಾವ ಥರ ಅಂತ ಈ ಥರ ರೆಡಿ ಮಾಡಿದ್ದೀವಿ. ಒಂದು ಜ್ಯೂಸು, ಒಂದು ಮಾಜಾ, ಒಂದು ನೀರು, ಒಂದು ಥಮ್ಸಪ್ಪು ಈಗ ರೆಡಿ ಮಾಡಿದ್ದೀವಿ. ಮಕ್ಕಳು ಬಂದು ಯಾವ್ಯಾವ ಥರ ಅಂತ ಹೇಳ್ತಾರೆ ನೋಡೋಣ. ಈಗ ನೋಡಿ, ರೆಡಿ ಮಾಡಿದ್ದೀನಿ. ಮೂರು ಜನ ಆಡ್ತಾರವರು. ಆಡಕ್ಕೆ ರೆಡಿನಾ?
ಹಾ, ಸರಿ.
ಹ್ಞೂ, ಆಡೋಣ.
ಹಾ.
ಏನು ಅಂತ ಹೇಳ್ತೀರಾ?
ಹಾ.
ಜ್ಯೂಸ್ ಯಾವುದು ಅಂತ?
ಹಾ.
ಹ್ಞೂ, ಈಗ ರೆಡಿ ಮಾಡೋಣ. ಈಗ ಯಾವ್ದ್ಯಾವುದು ಅಂತ. ಹಾಂ, ಒಂದೊಂದು ಜ್ಯೂಸ್ ಕುಡಿದ್ಬಿಟ್ಟು ಯಾವ್ಯಾವ ಜ್ಯೂಸು ಅಂತ ಇಡಬೇಕು.
ಮ್ಯಾಂಗೋ.
ಹ್ಞೂ, ಎತ್ಕೊಡು, ಕೈಗೆ ಎತ್ಕೊಡು. ಮ್ಯಾಂಗೋ ಅಂತೆ.
ಅಲ್ಲಿ.
ಹ್ಞೂ, ಅಲ್ಲೇ ಇಡಬೇಕು. ಹಾಂ, ಹ್ಞೂ, ಈಗ ಇಡು.
ನೆಕ್ಸ್ಟ್
ಇನ್ನೊಂದು ಜ್ಯೂಸ್ ಕುಡಿ.
ಅಲ್ಲೇ ಕುಡಿ ಫಸ್ಟು.
ಆರೆಂಜ್.
ಹ್ಞೂ,
ಇದು ಇದು ಇದು.
ಈಗ ಹೇಳು.
ಕುಡಿ ಕುಡಿ.
ರೆಡ್. ರೆಡ್. ಆರೆಂಜ್.
ಆರೆಂಜ್ ಇಲ್ಲ, ವಾಟರ್ ಅಷ್ಟೇ ಇರೋದು.
ಇದು ಆಟದ.
ಇರು, ನಂಗೆ ನೀಟಾಗಿ ಹೇಳು. Taste it again.
ಇದು ನೀರ್.
ನೋಡಿ ಬನ್ನಿ, ನೀವೇನು ಇಕ್ಕಿದ್ದೀರಾ ಅಂತ ನೋಡಿ ಬನ್ನಿ ಇಲ್ಲಿ.
ಬಾ, ಕರೆಕ್ಟ್ ಕರೆಕ್ಟ್.
ಎಲ್ಲ ರಾಂಗೆ.
ಇದೊಂದೇ ಕರೆಕ್ಟ್, ಇದೆರಡೇ ಕರೆಕ್ಟ್.
ನೋಡಿದ್ರಾ? ನೋಡಿದ್ರಾ? ಯಾವ ತಪ್ಪು ಯಾವ ಸರಿ ಇಟ್ಟಿರೋದು ನೀವು, ಎಲ್ಲ ರಾಂಗೆ. ಈಗ ಚೇಂಜ್ ಮಾಡಿದ್ದೀನಿ, ನೋಡೋಣ ಸೆಕೆಂಡ್ ಯಾರು ಬರ್ತಾರೆ. ಧ್ರುವ ಬರೋದು, ನೋಡೋಣ ಯಾರು ಬರ್ತಾರೆ ಅಂತ.
ನಾವು ಧ್ರುವ ಸ್ಟಾರ್.
ಆಮೇಲೆ ಆಯ್ತು.
ಹೇಳು, ನಾನೇ ಇಕ್ತೀನಿ.
ಯಾವನೇ ಇಕ್ಲಿ ಬಿಡು. ಹ್ಞೂ, ಹೇಳಿ ನೀನು ಯಾವ್ದು.
ಯಾವುದು ಅಂತ ಮುಟ್ಟು, ನಾನೇ ಇಕ್ತೀನಿ.
ನೀರು.
ಹ್ಞೂ,
ನೀರು. 7 Up.
Sweet. Mango.
ಹ್ಞೂ, ನೋಡಿ ಬನ್ನಿ ಈಗ ನೀವು.
ಇದೇನು ಅಂತ ಗೊತ್ತಾಗಿಲ್ಲ.
ವಾಟರ್. ಎಲ್ಲ ಸರಿ ಇಟ್ಬಿಟ್ಟ ಹಾಗೆ, ಎಲ್ಲ ಸರಿ ಇಟ್ಬಿಟ್ಟ ಹಾಗೇನೆ. ಏನೋ ಇನ್ನೊಂದು ಸತಿ ಹೇಳು.
ನಮ್ಮಿಬ್ರು ಮಧ್ಯೆ ಟೈ ಆದ್ರೆ ಮತ್ತೆ ಆಡಿಸ್ಬೇಕು.
ಹಾಂ, ಆಯ್ತು ಹೋಗಿ.
ಏಯ್,
ಹಾಂ, ಈಗ ಹೋಗಿ ಒಳಗಡೆ ಹೋಗಿ ಚೇಂಜ್ ಮಾಡ್ತೀನಿ.
ನಾನಿದ್ದೀನಿ ಬಾ.
ಈಗ ಚೇಂಜ್ ಮಾಡಿದ್ದೀನಿ, ನೋಡೋಣ. ಅದಕ್ಕೊಂಚೂರು ಸ್ವಲ್ಪ ಉಪ್ಪು ಎತ್ಕೊಂಡು ಹಾಕ್ತೀನಿ ಈಗ. ನೋಡೋಣ ಎಕ್ಸ್ಪ್ರೆಷನ್ ಯಾವ ಥರ ಇರುತ್ತೆ ಏನು ಅಂತ ನೋಡೋಣ. ಹಾಕ್ತೀನಿ, ನೋಡೋಣ ಈಗ ಯಾವ ಥರ ಬರುತ್ತೆ ಏನು ಅಂತ. ನೋಡಿ, ಉಪ್ಪು ಹಾಕ್ಬಿಟ್ಟು ಎಕ್ಸ್ಪ್ರೆಷನ್ ಬರ್ತೀನಿ.
ಈಗ ಉಪ್ಪು ಹಾಕಿದ್ದೀನಿ, ಎಕ್ಸ್ಪ್ರೆಷನ್ ನೋಡೋಣ ಯಾವ ಥರ ಬರುತ್ತೆ ಅಂತ. ಬನ್ನಿ, ಈಗ ಬರ್ತಾನೆ ಅಕ್ಕನ ಮಗ, ಅವ್ನು ಕುಡಿದು ಯಾವ ಥರ ಏನು ಅಂತ ಹೇಳ್ತಾನೆ. ಬನ್ನಿ ನೋಡೋಣ ಯಾವ ಥರ ಮಾಡ್ತಾನೆ.
ಈಗ ಇವನು ಬಂದಿದ್ದಾನೆ, ನೋಡೋಣ ಯಾವ ಇಕ್ತಾನೆ ಏನು ಅಂತ.
ಆತಲ್ಲ.
ಸುಮ್ಗೆ ನೀನು. ಓಕೆ, ಹೇಳ್ಬೇಕು ಯಾವುದು ಏನು ಅಂತ.
ಫ್ರೂಟಿ.
ಹಾಂ.
ಸ್ಪ್ರೈಟ್.
ಹಾಂ.
ನಾನು ಇಕ್ತೀನಿ. ನೀರಾ? ನೀರು.
ಫಾಂಟಾ.
ಹ್ಞೂ.
ವಾಟರ್.
ಹಂಗೆ ಬೊಗ್ಗು ನೀನು, ಜಾಸ್ತಿ ಇದು ಮಾಡ್ತೀಯ, ಬೊಕ್ಕೊಂಡು ಇದು ಮಾಡು ಕುಳ್ಳ ನೀನು. ಹಾಂ, ಆಯಿತಾ?
ಫಾಂಟಾ.
ಹಾಂ, ನೋಡಿ ನೀವು ಎಣ್ಸಿರೋದ. ಹೋಯ್ತು ಹೋಗೆ. ನನ್ನ ಮಗನೇ ವಿನ್ನರ್ ಇದ್ರಲ್ಲಿ, ನೀನು ತೋಪೆ. ಸೋತೆ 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 ಸೋತೆ.
ಜ್ಯೂಸ್.
ಸೋತೆ ಸೋತೆ ಅಷ್ಟೇ, ನೀರೇನು ಮಿಕ್ಸೇ ಮಾಡಿಲ್ಲ. ಚೀಟಿಂಗ್ ಏನು ಚೀಟಿಂಗ್ ಇಲ್ಲ. ಸೋತ ಇವನು, ಸೋತ.
ಇಲ್ಲ ಇಲ್ಲ ಇದು.
ಹಾ, ಇಲ್ಲ.
ನೀರ್ ತರಿಸ್ತೀನಿ.
ಆಯ್ತು ಆಯ್ತು. ವಿನ್ನರ್ ಬಂದು ಯಾರು ವಿನ್ನರು ಇದರಲ್ಲಿ? ಮೂರು ಜನದಲ್ಲಿ ಯಾರು ವಿನ್ನರು? ಧ್ರುವ ವಿನ್ನರ್. ಅವನಿಗೀಗ 100 ರುಪೀಸ್ ಅಮೌಂಟ್ ಇದೆ. ಈಗ ಅಮೌಂಟ್ ಕೊಡ್ತೀವಿ ನಾವು, ನೋಡ್ಕೊಳ್ಳಿ. ಗೇಮು
ಚೆನ್ನಾಗಿತ್ತು.
ನಿಂಗೆ ಹೆಂಗಿತ್ತು? ಹೆಂಗಿತ್ತು? ಹೆಂಗಿತ್ತು?
ಚೆನ್ನಾಗಿತ್ತು.
ಏ, ನಿಂಗೆ ಹೆಂಗಿತ್ತು?
ಚೆನ್ನಾಗಿತ್ತು.
ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ.
ಇಲ್ಲೇ ಮುಗೀತು. ನಾನು ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್, ಶುಭರಾತ್ರಿ.